Creatinine ಅಂತ ಏನಿದೆ ಅದು ನಾವು ಕಿಡ್ನಿ ಕಾಯಿಲೆನ ಡಯಾಗ್ನೋಸಿಸ್ ಮಾಡೋಕ್ಕೆ ಯೂಸ್ ಮಾಡುವಂಥ ಒಂದು ಟೆಸ್ಟ್. ಡೆಫಿನೆಟ್ಲಿ ನಮ್ಮ ದೇಹದಲ್ಲಿ ಕ್ರಿಯಾಟಿನಿನ್ ಜಾಸ್ತಿ ಆದರೆ ಕಿಡ್ನಿ ವೈಫಲ್ಯತೆ ಆಗ್ತದೆ ಅಂತ ಆ, ಇರುವಂಥದ್ದು ಏನೋ ಅದರಲ್ಲಿ ಸಂದೇಹನೇ ಇಲ್ಲ. ಆದರೆ ಒಂದು ಅರ್ಥ ಮಾಡ್ಕೋಬೇಕು, ಕ್ರಿಯಾಟಿನಿನ್ ಅನ್ನೋದು ನಮ್ಮ ಎಲ್ಲರ ದೇಹದಲ್ಲೂ ಇರುತ್ತೆ. ಕ್ರಿಯಾಟಿನಿನ್ ಏನು ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಕ್ರಿಯಾಟಿನಿನ್ ಅನ್ನೋದು ನಮ್ಮ ದೇಹದಲ್ಲಿ ಇರುವಂಥ ಮಾಂಸಖಂಡಗಳು, ಮಸಲ್ಸ್ ಅಲ್ಲಿ ಏನಿದೆ ಬ್ರೇಕ್ಔಟ್ ಆಗುವಂತ ಬರುವ ಒಂದು ಬೈ ಪ್ರಾಡಕ್ಟ್. ಸೊ ಎಲ್ಲರ ದೇಹದಲ್ಲೂ ಸಹ ಕ್ರಿಯಾಟಿನಿನ್ ಇದ್ದೇ ಇರುತ್ತೆ. ಆದರೆ ಈ ಕ್ರಿಯಾಟಿನಿನ ಒಂದು ಲೆವೆಲ್ ಏನಿದೆ ಅದು ಮೇಂಟೈನ್ ಆಗುತ್ತೆ. ಯಾಕೆಂದ್ರೆ ಕ್ರಿ- ನಮ್ಮ ಕಿಡ್ನಿ ಏನಿದೆ, ನಾನು ಹೇಳ್ದ ಹಾಗೆ ರಕ್ತ ಅಲ್ಲಿ ಯಾವಾಗ ಸಂಚಾರ ಆಗುತ್ತೆ, ಏನೇ ಅಧಿಕ ಕ್ರಿಯಾಟಿನ್ ಇರುತ್ತೆ ಅದು ಮೂತ್ರದಲ್ಲಿ ಹೊರಗೆ ಹಾಕ್ಬಿಡುತ್ತೆ. ಸೊ ಒಂದು ಲೆವೆಲ್ನ ಮೇಂಟೈನ್ ಮಾಡುತ್ತೆ. ಅದು ಯೂಶಲಿ ಪಾಯಿಂಟ್ ಏಟ್ ಇಂದ one point two milligram per decilitre ಆ ಒಂದು ವ್ಯಾಲ್ಯೂ ಅಲ್ಲಿ ಮೇಂಟೈನ್ ಆಗಿ ಇರ್ತದೆ. ಸೊ ಇದು ನಮ್ಮೆಲ್ಲರ ದೇಹದಲ್ಲೂ ಅದು ಮೇಂಟೈನ್ ಮಾಡುವಂಥ ಒಂದು ರೇಂಜ್. ಹಾಗೆ ಲವಣದ ಅಂಶಗಳನ್ನು ಒಂದು ರೇಂಜಲ್ಲಿ ಮೇಂಟೈನ್ ಮಾಡಿರುತ್ತೆ ನಮ್ಮ ದೇಹದಲ್ಲಿ. ಅದು ನಮ್ಮ ಕಿಡ್ನಿ ಸೆನ್ಸ್ ಮಾಡ್ತದೆ, ಆ ಲೆವೆಲ್ನ ಮೇಂಟೈನ್ ಮಾಡ್ತದೆ. ಯಾವಾಗ ಕಿಡ್ನಿ ವೈಫಲ್ಯತೆ ಆಗುತ್ತೆ, ಎಲ್ಲ ಕಿಡ್ನಿ ಡ್ಯಾಮೇಜ್ ಆಗುತ್ತೆ, ಆ ಒಂದು ಪದಾರ್ಥ ಏನಿದೆ ಕ್ರಿಯಾಟಿನ್, ಅದು ಮೂತ್ರದಲ್ಲಿ ಹೋಗಲ್ಲ, ದೇಹದಲ್ಲಿ ಉಳ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತದೆ. ಸೊ ಆವಾಗ ಅದು ದೇಹದಲ್ಲಿ ಬ್ಲಡ್ನಲ್ಲಿ ಅದರ ಅಮೌಂಟ್ ಏನಿದೆ ಜಾಸ್ತಿ ಆಗ್ತಾ ಹೋಗ್ತದೆ. ಎಷ್ಟು ಜಾಸ್ತಿ ಡ್ಯಾಮೇಜ್ ಆಯಿತು ಅಷ್ಟು ಅಮೌಂಟ್ ಜಾಸ್ತಿ ಆಗ್ತಾ ಹೋಯ್ತು. ಎಷ್ಟು ಅಮೌಂಟ್ ಜಾಸ್ತಿ ಆಗ್ತಾ ಹೋಯ್ತು ಅದರ ಅರ್ಥ ಏನಿದೆ ಅಷ್ಟೇ ತೀವ್ರತೆಯಲ್ಲಿ ನಿಮ್ಮ ಕಿಡ್ನಿ ಡ್ಯಾಮೇಜ್ ಆಗಿದೆ ಅಂತ ಹೊರತು ಕ್ರಿಯಾಟಿನಿನ್ ಬಳಸೋದ್ರಿಂದ ಕ್ರಿಯಾಟಿನಿನ್ ಲೆವೆಲ್ ಜಾಸ್ತಿ ಆಗುತ್ತೆ ಅಂತ ನೀವು ಎಷ್ಟೇ ಕ್ರಿಯಾಟಿನ್ ಅಂತ ಕಿಡ್ನಿ ಹೊರಗೆ ಹಾಕ್ತದೆ.